Hi everyone, welcome back to my channel. ಹಳ್ಳಿಗಳ ಕಡೆ ಎಷ್ಟು ರಾಗಿ ಉಪಯೋಗಿಸ್ತಾರೆ ಅಂತಂದರೆ ರಾಗಿ ಇಲ್ದಲೇ ದಿನನೇ ಇರಲ್ಲ. ರಾಗಿ ಮುದ್ದೆ ಆಗಿರ್ಬೋದು, ದೋಸೆ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಏನಾದರೂ ಒಂದು ಇದ್ದೇ ಇರುತ್ತೆ. ಯಾಕಂದರೆ ರಾಗಿಲಿ ಅಷ್ಟು ಶಕ್ತಿ ಇದೆ. ಗಾದೆ ಮಾತೇ ಇದೆ, ರಾಗಿ ತಿಂದವನಿಗೆ ರೋಗ ಇಲ್ಲ ಅಂತ ಹೇಳ್ಬಿಟ್ಟು. ಎಲ್ರಿಗೂ ಗೊತ್ತು ರಾಗಿ ತಿನ್ನೋದ್ರಿಂದ ಮೂಳೆಗಳು ಗಟ್ಟಿಯಾಗುತ್ತೆ ಅನ್ನೋದು ಗೊತ್ತು, ಶುಗರ್ ಇರೋರಿಗೆ ಒಳ್ಳೆಯದು ಅಂತ ಗೊತ್ತು. ಆದರೆ ನಮಗೆ ಗೊತ್ತೇ ಇಲ್ದಿರೋ ಉಪಯೋಗಗಳು ರಾಗಿಯಿಂದ ಇದೆ. ಕೆಲವೊಬ್ಬರು ರಾಗಿನ ಬಾಣಂತಿಯರಿಗೆ ಕೊಡೋದಕ್ಕೆ ಹೋಗಲ್ಲ, ಆದರೆ ಬಾಣಂತಿಯರಿಗೂ ಕೂಡ ಇದರಿಂದ ಉಪಯೋಗ ಇದೆ. ಹಾಗಾದರೆ ಏನೇನು ಉಪಯೋಗ ಇದೆ, ಜೊತೆಗೆ ರಾಗಿ ದೋಸೆನ ಸ್ವಲ್ಪನೂ ಕಟ್ಟಾಗ್ದಂಗೆ ಹೇಗೆ ಮಾಡೋದು, ಜೊತೆಗೆ ಅದ್ರ ಕಾಂಬಿನೇಷನ್ ಆಗಿ ಚಟ್ನಿ ಯಾವ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡ್ತಾ ಹೋಗೋಣ. ಫಸ್ಟ್ ಇಲ್ಲಿ ರಾಗಿ ದೋಸೆ ಮಾಡೋದಕ್ಕೆ ನಾನಿಲ್ಲಿ 1 ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ ಆಗುವಷ್ಟು ರವೆನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಒಂದು ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಹಚ್ಚಿಟ್ಟಿರೋದು, ಸಣ್ಣದಾಗಿ ಹಚ್ಚಿಟ್ಟಿರೋ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಈರುಳ್ಳಿ, ಹಾಗೆ 1 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಚಟ್ನಿ ಮಾಡೋದಕ್ಕೆ 1 ಕಪ್ ಕಾಯಿ ತುರಿ, 4ರಿಂದ 5 ಬೆಳ್ಳುಳ್ಳಿ ಇಲ್ಕು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ 1 ಸ್ಪೂನ್ ಕಡಲೆ, ಅದ್ರ ಜೊತೆಗೆ 1 ಟೊಮ್ಯಾಟೊ, 1 ಬದನೆಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು 4 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ಫಸ್ಟು ದೋಸೆಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ 1 ಕಪ್ ಆಗುವಷ್ಟು ರಾಗಿ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ರವೆನ ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ ಇದನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಂಗೆ ನೀರನ್ನ ಆ್ಯಡ್ ಮಾಡ್ತಾ ಕಲಿಸ್ಕೊಬೇಕು. ನೀವು ರವೆ ಬದಲು ಅಕ್ಕಿ ಹಿಟ್ಟನ್ನು ಸಹ ಆ್ಯಡ್ ಮಾಡ್ಬೋದು, ಆದರೆ ರವೆ ಹಾಕೋದ್ರಿಂದ ಗರಿ ಗರಿಯಾಗಿ ಬರುತ್ತೆ. ಇಲ್ಲ ಅಂತಂದರೆ 1/4 ಕಪ್ ಆಗುವಷ್ಟು ರವೆ, 1/4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನಾದರೂ ಹಾಕ್ಕೊಬೋದು. ಆದರೆ ಶುಗರ್ ಇರೋರಿಗೆ ಮಾಡ್ತಾ ಇರೋದಾದರೆ ಬರೀ ರವೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇನ್ನೊಂದು ಪ್ರಯೋಜನ ರಾಗಿಲಿ ಏನಪ್ಪ ಅಂತಂದರೆ, ರಾಗಿ ತಿನ್ನೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ. ರಾಗಿ ಉಪಯೋಗಿಸೋದ್ರಿಂದ ಮೂಳೆಗಳ ಗಟ್ಟಿಯಾಗೋದ್ರ ಜೊತೆಗೆ ನರ ದೌರ್ಬಲ್ಯನ ಕಡಿಮೆ ಮಾಡುತ್ತೆ. ಹಾಗಾಗಿನೇ ನಿದ್ದೆ ತುಂಬ ಚೆನ್ನಾಗಿ ಬರೋದು ರಾಗಿ ತಿನ್ನೋದ್ರಿಂದ. ಇದು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇದನ್ನು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡೋಣ. ಇದು ಚೆನ್ನಾಗಿ ನೆನ್ಕೊಂಡಷ್ಟು ರಾಗಿ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಅದು ನೆನ್ಕೊಳೋದ್ರಷ್ಟರೊಳಗೆ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ರಾಗಿ ದೋಸೆಗಾಗಿರ್ಬೋದು, ರಾಗಿ ರೊಟ್ಟಿಗಾಗಿರ್ಬೋದು, ಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಆ ಕಾಯಿ ಚಟ್ನಿ ಜೊತೆಗೆ ಈ ರೀತಿ ಒಂದು ಟೊಮೆಟೊ ಮತ್ತು ಹಾಗೆ ಒಂದು ಬದನೆಕಾಯಿ ಅದ್ರ ಜೊತೆಗೆ ಬೇಕಾದರೆ ನೀವು ಹೀರೆಕಾಯಿನೂ ಹಾಕ್ಬೋದು, ಅದು ಕೂಡ ಟೇಸ್ಟ್ ಕೊಡುತ್ತೆ. ಈ ರೀತಿ ಟೊಮೊಟೊನ ಮೇಲ್ಗಡೆ ತೊಟ್ಟಿನ ಭಾಗನ ತೆಗೆದ್ಬಿಟ್ಟು ಪೂರ್ತಿ ಕಟ್ ಮಾಡೋದಕ್ಕೆ ಹೋಗಬೇಡಿ, ತಕ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈ ರೀತಿ 4 ಭಾಗ ಥರ ಮಾಡಿಕೊಂಡು ಇದನ್ನು ಬೇಯಿಸ್ಕೊಳ್ಳೋಣ. ಟೊಮೊಟೊ ಮತ್ತು ಬದನೆಕಾಯಿ ಚಟ್ನಿಗಿಂತ ಬೇರೆ ರೀತಿಯೇ ಟೇಸ್ಟ್ ಕೊಡುತ್ತೆ ಇದು. ಈಗ ಒಂದು ಪ್ಯಾನ್ಗೆ ಒಂದು 4 ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಡೆಲಿವರಿ ಆದ ತಕ್ಷಣ ಎಲ್ಲ ತಾಯಂದ್ರಿಗೂ ಬಾಣಂತನದಲ್ಲಿ ರಾಗಿ ಕೊಡೋದಕ್ಕೆ ಹೋಗಲ್ಲ, ಆದರೆ ರಾಗಿಯಿಂದ ತುಂಬಾ ಉಪಯೋಗ ಇದೆ. ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಮು ಎಲ್ರಿಗೂ ಇರುತ್ತೆ ಆ ಟೈಮಲ್ಲಿ. ಈ ರಾಗಿ ಕೊಡೋದ್ರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ, ಜೊತೆಗೆ ಹಾಲು ಕೂಡ ಜಾಸ್ತಿ ಆಗುತ್ತೆ. ಮೆಣಸಿನ್ಕಾಯಿ ಕರಿಬೇವು ಫ್ರೈ ಆದಮೇಲೆ ಈಗ ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ, ಬೆಳ್ಳುಳ್ಳಿ, ಕಡಲೆ, ಹಾಗೆ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು, ಅದನ್ನು ಸಹ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಈ ರೀತಿ ಆಗಬೇಕು. ಈ ರೀತಿ ತರಿ ತರಿಯಾಗಿ ಆದಮೇಲೆ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರೋ ಬದನೆಕಾಯಿ ಮತ್ತು ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಕಾಯಿ ಚಟ್ನಿ ಆಗಿರ್ಬೋದು ಅಥವಾ ಈ ಚಟ್ನಿ ಆಗಿರ್ಬೋದು, ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ, ಜಾಸ್ತಿ ನುಣ್ಣಗಾದರೆ ಅಷ್ಟು ಟೇಸ್ಟ್ ಕೊಡಲ್ಲ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಒಂದು ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಇರಲಿಲ್ಲ ಅಂದ್ರೂ ಚೆನ್ನಾಗೇ ಇರುತ್ತೆ. ನೀವು ಬಿಸಿ ಬಿಸಿ ಅನ್ನಕ್ಕೂ ಇದನ್ನು ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನೀವು ಏನಾದರೂ ರಾಗಿ ರೊಟ್ಟಿ, ರಾಗಿ ದೋಸೆ ಏನಾದರೂ ಮಾಡಿದ್ರೆ ಈ ರೀತಿ ಒಂದು ಸಲ ಟ್ರೈ ಮಾಡಿ, ಇಷ್ಟ ಆಗೇ ಆಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ ರಾಗಿ ದೋಸೆಗೆ ಮಾತ್ರ ಈ ಚಟ್ನಿ. ಈ ದೋಸೆ ಆಗೋದ್ರೊಳಗೆ ನಾವೇನು ರಾಗಿದು ಬ್ಯಾಟರ್ ರೆಡಿ ಮಾಡಿದ್ವಲ್ಲ, ಅದು ಕೂಡ ತುಂಬ ಚೆನ್ನಾಗಿ ನೆಂದಿದೆ. ಈಗ ಇದಕ್ಕೆ ನಾನಿಲ್ಲಿ ಕ್ಯಾರೆಟ್ ತುರಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು ಈರುಳ್ಳಿನೂ ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ಪೂನ್ ಜೀರಿಗೆ, ಇಷ್ಟನ್ನು ಸೇರಿಸಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಬ್ಯಾಟರು ತೀರ ತೆಳ್ಳಗೂ ಇರಬಾರ್ದು, ತೀರ ಗಟ್ಟಿಗೂ ಇರಬಾರ್ದು. ದೋಸೆ ಹಿಟ್ಟಿನ ಅದಕ್ಕೆ ಇದನ್ನು ನೀಟಾಗಿ ಕಲಿಸ್ಕೊಬೇಕು. ನೀವು ತೆಳ್ಳಗೆ ಮಾಡಿಕೊಂಡ್ರೆ ಇದನ್ನು ಬೇಕಾದರೆ ನೀವು ರವೆ ದೋಸೆ ಥರ ಬಿಟ್ಕೊಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಏನಾದರೂ ಹೀಟ್ ಜಾಸ್ತಿ ಆಗಿದ್ದರೆ ತಂಪು ಮಾಡೋದಕ್ಕೂ ಕೂಡ ಈ ರಾಗಿ ಹಿಟ್ಟನ್ನು ಸ್ವಲ್ಪ ಮಜ್ಜಿಗೆಗೆ ಮಿಕ್ಸ್ ಮಾಡ್ತಾ ಕುಡಿಯೋದು ಅಥವಾ ಅಂಬಲಿ ಮಾಡ್ತಾ ಕುಡಿತಾ ಬಂದರೆ, ಈ ರೀತಿ ದೋಸೆ ಮಾಡ್ತಾ ತಿಂದರೂ ಕೂಡ ಹೀಟು ಕಡಿಮೆ ಆಗುತ್ತೆ. ಈ ರೀತಿಯಾಗಿರಬೇಕು ಬ್ಯಾಟರು. ಈಗ ಹೆಂಚನ್ನ ಕಾಯಕ್ಕಿಡೋಣ. ಹೆಂಚು ಕಾದ್ಮೇಲೆ ದೋಸೆ ಬಿಟ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿನ ರಬ್ ಮಾಡಿಬಿಟ್ಟು ದೋಸೆ ಬಿಡೋದ್ರಿಂದ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ದೋಸೆಗೆ ಮೇಲೆ ನೀವು ಎಣ್ಣೆ ಹಾಕೋದೇ ಬೇಕಾಗಲ್ಲ. ಒಂದೇ ಒಂದು ಸಲ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ರಬ್ ಮಾಡಿದ್ರೆ ದೋಸೆ ಒಂಚೂರು ಕಿತ್ತೋಗೋದಿಲ್ಲ. ನೆಕ್ಸ್ಟ್ ದೋಸೆಗೂ ಅಷ್ಟೇ ಎಣ್ಣೆ ಹಾಕೋದೇನು ಬೇಕಾಗಿಲ್ಲ. ಸ್ವಲ್ಪ ಈರುಳ್ಳಿನ ಸ್ವಲ್ಪ ಒಂದು ಸಲ ರಬ್ ಮಾಡಿಬಿಟ್ಟು ದೋಸೆ ಬಿಟ್ಟರೆ ಚೆನ್ನಾಗೇ ಬರುತ್ತೆ, ದೋಸೆ ಕಿತ್ತೋಗೋದಿಲ್ಲ. ನೋಡಿ, ದೋಸೆ ಬಿಟ್ಟಿದ ಮೇಲೆ ಮುಚ್ಚೋದ್ರಿಂದ ಈ ರೀತಿ ದೋಸೆ ಮೇಲ್ಗಡೆ ಒಂಚೂರು ಹಸಸ್ಗಳ ಥರ ಕಾಣೋದೇ ಇಲ್ಲ, ಅಷ್ಟು ನೀಟಾಗಿ ದೋಸೆ ಬೆಂದಿರುತ್ತೆ. ಈ ರೀತಿಯಾಗಿ ದೋಸೆ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಥೈರಾಯ್ಡ್ ಇರೋರಿಗೂ ಕೂಡ ರಾಗಿ ತುಂಬಾ ಒಳ್ಳೆಯದು. ಡೈಲಿ ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸ್ ತಗೊಳೋದ್ಕಿಂತ ರಾಗಿನ ಡೈಲಿ ಯೂಸ್ ಮಾಡ್ತಾ ಬನ್ನಿ. ಇದರಿಂದ ಹಿಮೋಗ್ಲೋಬಿನ್ ಕೂಡ ಜಾಸ್ತಿ ಆಗುತ್ತೆ, ಮೂಳೆಗಳು ಕೂಡ ಗಟ್ಟಿ ಆಗ್ತಾ ಬರುತ್ತೆ. ಈ ರೀತಿ ಒಮ್ಮೆ ರಾಗಿ ದೋಸೆ ಮತ್ತು ಟೊಮೆಟೊ ಬದನೆಕಾಯಿ ಕಾಯಿ ಚಟ್ನಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನೀವೇನಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. Thank you.